Hi everyone,
Good morning friends, welcome back AshwiniNagarajkannadavlog.
ನಾನಿವತ್ತು ಬೆಳಗ್ಗೆ 5:30ಯಿಂದಲೇ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆ ಎದ್ದು ನಾನು ಮುಖ ಎಲ್ಲ ತೊಳೆದು ಬಾಗಿಲಿಗೆಲ್ಲ ಗುಡಿಸಿ ರಂಗೋಲಿ ಹಾಕ್ತಿದ್ದೆ. ಇನ್ನು ಸ್ವಾಮಿಗಳು ಟೀಗೆ ಅಂತ ಬಂದುಬಿಡ್ತಾರೆ ಅಂತ ಹೇಳಿ ಇವತ್ತು ನಮ್ಮನೇನೆ ಟೀ ಇರೋದ್ರಿಂದ ಎಲ್ಲರೂ ನಮ್ಮನೆಗೆ ಬಂದಿದ್ದರು. ನಮ್ಮ ಭಾವ ಮಾಲೆ ಹಾಕ್ಸ್ಕೊಂಡಿದ್ದಾರಲ್ಲ, ಸೊ ಹಾಗಾಗಿ ಅವಾಗ ಬಂದು ಏನು ಹೇಳಿದ್ರು, ಇವತ್ತು ನಮ್ಮನೇಲೇ ಪಡಿ ಎಲ್ರಿಗೂ ಅಂತ ಹೇಳಿದ್ರು. ನಮಗೆ ಗೊತ್ತಿರಲಿಲ್ಲ, ಬೆಳಗ್ಗೆ ಹೇಳಿದ್ದು. ನಾವು ಮನೆಯೆಲ್ಲನೂ ಕೂಡ ನೈಟೇ ಕ್ಲೀನ್ ಮಾಡಿದ್ದು, ಹಾಗಾಗಿ ನಮಗೂ ಸರಿಯಾಯಿತು. ಬಟ್ ಸಾಮಾನು ಏನೂ ತರಿಸಿರಲಿಲ್ಲ. ಅವರೊಂದು 25 ಜನ ಇದ್ದರು, ನಮ್ಮನೆ ಒಂದು 10 ಜನ, ಹೊರ್ಗಡೆ ಒಂದು 10 ಜನನ ಕರಿಬೇಕು ಅಕ್ಕಪಕ್ಕದ ಮನೇಲಿ. ಹಾಗಾಗಿ ಸಾಮಾನೆಲ್ಲ ಜಾಸ್ತಿ ಬೇಕಲ್ಲ, ಸೊ ಹಾಗಾಗಿ ತಂದು ಕೊಡ್ತೀನಿ ನೀವು ಮಾಡ್ತೀನಿ ಅಂದರು. ನಮ್ಮದು ಜಾಯಿಂಟ್ ಫ್ಯಾಮಿಲಿ, ನಮ್ಮ ಅಪ್ಪನೂ ಸೇರಿ ನಾವು 10 ಜನ ಇದ್ದೀವಿ. ನಾನು, ನಮ್ಮ ಯಜಮಾನ್ರು, ನಮ್ಮ ಅಪ್ಪು, ಅಕ್ಕ, ಭಾವ, ಅವರಿಬ್ಬರು ಮಕ್ಕಳು ಮತ್ತು ಅಕ್ಕನಮ್ಮ, ಹಾಗೆಯೇ ನಮ್ಮ ಅತ್ತೆ ಮಾವ, ಇಷ್ಟು ಜನ ಇದ್ದೀವಿ ನಮ್ಮನೆ. ಸರಿ ಅಂತ ಹೇಳಿ ನಾನು ಪೂಜೆ ಎಲ್ಲ ಮುಗಿಸಿ, ಅಕ್ಕ ಆಲ್ರೆಡಿ ಸ್ನಾನ ಮಾಡ್ಕೊಂಡು ಅನ್ನಕ್ಕಿಟ್ಟಿದ್ಲು, ಅದು ಮುಗೀತು. ಆಮೇಲೆ ಬಂದು ನಾನು ಹೆಲ್ಪ್ ಮಾಡಿದೆ. ಹೀಗೆ ಮಾಡ್ಕೊಳ್ಳೋ ಅಷ್ಟರೊಳಗೆ ಅವರು ಸ್ವಾಮಿಗಳು ಒಂದು 11 ಗಂಟೆ ಮೇಲೆ ಊಟ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಬೇಗ ಕೂಡ ಮಾಡಬೇಕಿತ್ತು. ಇಲ್ಲಿ ನೋಡಿ, ಮಧ್ಯೆ ಬಂದು ಅಪ್ಪು ಡಿಸ್ಟರ್ಬ್ ಮಾಡ್ತಿದ್ದ ಅಡುಗೆ ಮಾಡೋದಕ್ಕೆ. ಸರಿ ಅಂತ ಹೇಳಿ ನಮ್ಮ ಅಮ್ಮನ್ನ ಕರೆದು, ಅಮ್ಮ ಅಂದರೆ ನಮ್ಮ ಅತ್ತೆ, ಅವರನ್ನು ಕರೆದು ಅಪ್ಪನ್ನ ಕರ್ಕೊಂಡೋಗಿ ಆಚೆ ಅಂತ ಹೇಳಿ ಕಳಿಸ್ಬಿಟ್ಟು ಅಕ್ಕ ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡು ಹೇಗೋ ಫಾಸ್ಟಾಗಿ ಒಂದು ಒಲೆ ಮತ್ತು ಒಂದು ಗ್ಯಾಸ್ ಇಟ್ಕೊಂಡು 10 ಗಂಟೆ ಅಷ್ಟರೊಳಗೆಲ್ಲ ಅಡುಗೆ ಎಲ್ಲ ಮಾಡಿ ಮುಗಿಸ್ದೋ. ಅವರು ಕೂಡ ಒನ್ ಟೈಮ್ ಊಟ ಮಾಡೋದ್ರಿಂದ ಮತ್ತು ತಣ್ಣೀರು ಸ್ನಾನ ಮಾಡೋದ್ರಿಂದ ಬೇಗ ಆ ಊಟನ ಮಾಡಬೇಕು. ಮತ್ತು ಟೈಮ್ ಆಗಿ ಹೋಗೋದ್ರೆ ಅವರು ಊಟ ಮಾಡೋ ಹಾಗಿಲ್ಲ. ನಾವು ಹಾಗಾಗಿ ಏನು ಜಾಸ್ತಿ ಮಾಡಲಿಲ್ಲ. ಒಂದು ಕೇಸರಿ ಬಾತು ಮತ್ತು ಸೌತೆಕಾಯಿ ಪಲ್ಯ, ರೈಸ್, ಸಾಂಬಾರು, ಹಪ್ಳ, ಉಪ್ಪಿನಕಾಯಿ ಇಷ್ಟು ಮಾಡಿದ್ದು. ನೋಡಿ, ಈ ಥರ ಮಾಡಿಬಿಟ್ಟು ನಾವು ಇಟ್ಬಿಡಬೇಕು. ನಾವು ಯಾವುದೇ ರೀತಿಯಲ್ಲಿ ಓಡಾಡೋ ಹಾಗಿಲ್ಲ ಮತ್ತು ಮಧ್ಯೆ ಮಧ್ಯೆ ಹೋಗೋ ಹಾಗಿಲ್ಲ. ಸ್ವಾಮಿಗಳು ಕೂಡ ಬಂದರು ಇವಾಗ ಊಟಕ್ಕೆ. ಒಂದು ಸೈಡ್ ನಾವು ಇಟ್ಬಿಟ್ರೆ ಅವರು ಬಡಿಸ್ಕೊಳ್ಳೋತವಿಂದ ಹಿಡ್ದು ಆ ಹಾಳೆನ ಎತ್ತೋವರೆಗೂ ಅವರೇ ಮಾಡ್ಕೊಳ್ತಾರೆ. ನಾವು ಅವ್ರಿಗೆ ಏನೂ ಮಾಡ್ಕೊಡೋಂಗಿಲ್ಲ. ನಾವು ಮಾಡಿರುವಂಥ ಅಡುಗೆನ ಒಂದು ಸೈಡ್ ಇಟ್ಕೊಡ್ಬೇಕು ಅಷ್ಟೇ. ಸರಿ ಅಂತ ಹೇಳಿ ಅವರೆಲ್ಲ ಊಟಕ್ಕೆ ಕೂತ್ಕೊಂಡ್ರು. ಅವರಲ್ಲೇ ಒಂದು 3 ಜನ ಊಟನ ಬಡಿಸ್ತಾರೆ, ನಂತರ ಅವ್ರು ಕೂತ್ಕೊಂಡು ಇನ್ನು ಮಿಕ್ದವ್ರು ಬಡಿಸ್ಕೊಡ್ತಾರೆ.
ಅವರು 10 ಗಂಟೆಗೆ ಊಟಕ್ಕೆ ಕೂತರು. ಅವ್ರು ಊಟ ಸ್ಟಾರ್ಟ್ ಮಾಡೋ ಅಷ್ಟ್ರೊಳಗೆ 10:30 ಆಗೋಯಿತು.
ಓಂ ಶ್ರೀ ಸ್ವಾಮಿ ಶ್ರೀ ಸ್ವಾಮಿ ಶ್ರೀ ಸ್ವಾಮಿ ಶ್ರೀ ಆಪದ್ ಬಾಂಧವನೇ, ಶ್ರೀ ಅನಾಥ ರಕ್ಷಕನೇ, ಶ್ರೀ ಅನ್ನದಾನ ಪ್ರಭುವೇ, ಶ್ರೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಶ್ರೀ ಬಡವನೊಡೆಯನೇ, ಶ್ರೀ ಕಾನನ ವಾಸನೆ, ಶ್ರೀ ಕಲಿಯುಗ ವರದನೆ, ಓಂ ಶ್ರೀ ಶಾಸ್ತಾವೇ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ. ಓಂ ಶ್ರೀ ಹರಿಹರ ಚಿತ್ರಾನಂದನೇನಪ್ಪ.
ಹೀಗೆ ಊಟ ಮುಗಿಸೋಷ್ಟ್ರೊಳಗೆ ಇವರು 11:30 ಆಗೋಯಿತು. ಹಾಗಾಗಿ ನಾವು ಅಕ್ಕಪಕ್ಕದ ಮನೆಯವ್ರನ್ನ ಕರೆದು ಅವ್ರಿಗೆ ಬಡಿಸಿ ನಾವು ಊಟ ಮಾಡೋ ಅಷ್ಟರೊಳಗೆ 12 ಗಂಟೆ ಆಗೋಯಿತು. ಇನ್ನು ಅಪ್ಪು ಆಟ ಆಡ್ಕೊಳ್ತಿದ್ದ. ನಾವು ಕೂಡ ನೈಟು ಅಪ್ಪು ಸರಿಯಾಗಿ ನಿದ್ದೆ ಮಾಡೋಕೆ ಕೊಟ್ಟಿರಲಿಲ್ಲ. ನಾನು ಸ್ವಲ್ಪ ಹೊತ್ತು ಮಲಗಿದ್ದೆದ್ದು. ಇನ್ನು ಸಂಜೆ ಆಗಿತ್ತಲ್ಲ, ಬಾಗಿಲೆಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ದೀಪ ಇಟ್ಟೆ. ಟೈಮ್ 6 ಗಂಟೆ ಆಗೋಗಿತ್ತು. ನಾವಿವತ್ತು ದೇವಸ್ಥಾನದ ಹತ್ರ ಹೋಗೋಣ ಅಂದ್ಕೊಂಡಿದ್ದೆ. ಅಪ್ಪನ್ನು ಕರ್ಕೊಂಡು ಪೂಜೆ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ನಾನು ದೇವ್ರ ಪೂಜೆ ಎಲ್ಲ ಮುಗಿಸಿ ಅಪ್ಪನ್ನ ಕರ್ಕೊಂಡು ದೇವಸ್ಥಾನದಿಂದ ಹೋಗೋಣ ಅಂತ ಹೇಳಿ ರೆಡಿ ಆದೋ. ಇವಾಗ ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ. ಇವತ್ತು 5 ಮನೆ ಸೇರಿ ಕಾರ್ತಿಕಿನ ಹಚ್ತಿದ್ರು. ಹಾಗಾಗಿ ಎಲ್ರಿಗೂ ಅಲ್ಲೇ ಊಟ ಕೂಡ ಮಾಡಿಸಿದ್ರು, ಮೊದಲೇ ಹೇಳಿ ಹೋಗಿದ್ರು. ಸರಿ ಅಂತ ಹೇಳಿ ನಾವೊಂದು 7:30 ಅಷ್ಟರೊಳಗೆಲ್ಲ ಇಲ್ಲಿ ದೇವಸ್ಥಾನದ ಹತ್ರ ಬಂದು ಆಲ್ರೆಡಿ ಜನ ಎಲ್ಲ ಬಂದಿದ್ದರು, ನೋಡ್ಬೋದಲ್ಲ. ದೀಪಗಳೆಲ್ಲ ಇಟ್ಟು ತುಂಬ ಚೆನ್ನಾಗಿ ದೇವಸ್ಥಾನನ ಅಲಂಕಾರ ಮಾಡಿದರು. ನಾವು ಹೋಗೋ ಅಷ್ಟರೊಳಗೆ ಭಜನೆ ಕೂಡ ಸ್ಟಾರ್ಟ್ ಆಗಿತ್ತು. ಹೀಗೇನೆ ಭಜನೆ ನೋಡ್ತಾ ಕೇಳ್ತಾ ಕೂತಿದ್ದು. ಅಪ್ಪು ಕೂಡ ಭಜನೆ ಸೌಂಡ್ಗೆ ತಾನು ಕೂಡ ಡ್ಯಾನ್ಸ್ ಮಾಡ್ತಿದ್ದ ಆಚೆ. ಅದೆಲ್ಲ ಮುಗಿದ ಮೇಲೆ ಅಪ್ಪು ಕೈಲಿ ಪೂಜೆ ಮಾಡಿಸ್ಬೇಕಿತ್ತಲ್ಲ, ಪೂಜೆ ಮಾಡಿಸ್ತೀವಿ ಅಂದ್ಕೊಂಡಿದ್ದೋ. ಅವನು ತುಂಬ ಹುಷಾರು ತಪ್ತಿದ್ದ ಬಿಟ್ಟು ಬಿಟ್ಟು. ಅದಕ್ಕೋಸ್ಕರ ಅಪ್ಪನ ಕರ್ಕೊಂಡು ಅವರಪ್ಪ ಅಲ್ಲಿ ಮುಂದೆ ಹೋಗಿ ದೇವ್ರ ಹತ್ರ, ಅಲ್ಲಿ ಗುರುಸ್ವಾಮಿಗಳಿರ್ತಾರಲ್ಲ ಅವ್ರ ಹತ್ರ ಅವನಿಗೆ ಹಣೆ ಕುಂಕುಮ ಇಡಿಸಿ ಮಂಗಳಾರತಿನ ಹಾಕಿಸಿ ಪೂಜೆ ಮಾಡಿಸ್ತಿದ್ರು. ಅವನು ಕೂಡ ಭಯ ಪಟ್ಕೊಂಡು ಅಳ್ತಿದ್ದ, ದೀಪ ಎಲ್ಲ ಉರಿತಿದ್ವಲ್ಲ ಮುಂದೆ. ಹಾಗಾಗಿ ಸರಿ ಅಂತ ಅವರು ಪೂಜೆ ಮಾಡಿಸ್ತಿದ್ರು. ಆಚೆ ಕಡೆ ಪಟಾಕಿ ಎಲ್ಲ ಹೊಡಿತಿದ್ರು ದೇವಸ್ಥಾನದ ಹತ್ರ. ಅದ್ರ ಸೌಂಡೆಲ್ಲ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಜನ ಎಲ್ಲರೂ ಕೂತಿದ್ರು. ಸರಿ ಅಂತ ಅದೆಲ್ಲ ಮುಗಿದ ಮೇಲೆ ಅವ್ರು ಪೂಜೆ ಮಾಡಿಸಿ ಬರೋ ಅಷ್ಟರೊಳಗಡೆ ನಾನು ಆಚೆನೇ ಇದ್ದೆ, ಒಳಗೆ ಹೋಗಲಿಲ್ಲ. ಅಲ್ಲಿ ನಾವು ಹೋಗೋ ಹಾಗಿಲ್ಲ, ಅವರನ್ನು ಟಚ್ ಮಾಡ್ತೀವಿ, ಹೆಣ್ಮಕ್ಳು ಮುಟ್ಟೋ ಹಾಗಿಲ್ಲ ಅಂತ ಹೇಳಿ. ಸರಿ ಅಂತ ನಾವು ಹಣ್ಣು ಕೈಯೆಲ್ಲ ತೊಗೊಂಡೋಗಿದ್ದು. ಅಲ್ಲೇ ಪಕ್ಕದಲ್ಲೇ ಆ ಗುಡಿ ಒಳಗೇ ರಾಮ ದೇವರಿದೆ.
ನೋಡ್ತಿರ್ಬೋದಲ್ಲ, ಅದಕ್ಕೂ ಕೂಡ ಪೂಜೆ ಮಾಡಿಸ್ಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡು ಇದಕ್ಕೂ ಕೈ ಮುಗಿದು ಮಂಗಳಾರತಿ ಎಲ್ಲ ತೊಗೊಂಡು ಅಷ್ಟರೊಳಗೆ ಅವಲಕ್ಕಿ ಪ್ರಸಾದನ ಕೊಟ್ಟರು. ಅದನ್ನೆಲ್ಲ ತಿಂದ್ಬಿಟ್ಟು ಇಲ್ಲೇ ಊಟ ಇತ್ತಲ್ಲ, ಹಾಗಾಗಿ ಅಲ್ಲಿ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಕೂತಿದ್ದೋ. ಇವಳು ನನ್ನ ತಂಗಿ ಕೂಡ ಬಂದಿದ್ಲು. ಹಾಗಾಗಿ ನನ್ನ ಮಗಳು, ನಮ್ಮ ಯಜಮಾನ್ರು, ಆ ಕಡೆ ಎಲ್ಲ ತುಂಬ ಜನ ಇದ್ದರು. ನಾವೊಂದು ಸೈಡ್ ಕೂತಿದ್ದು. ಮುಗಿಸಿ ಊಟಕ್ಕೆ ಹೋದೋ. ಊಟಕ್ಕೆ ಬಡಿಸಿದ್ರು. ಕರೆಂಟೇ ಹೊರ್ಟೋಯ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಟಾರ್ಚು, ಸೋಲಾರ್ ಲೈಟ್ ಎಲ್ಲ ಇತ್ತಲ್ಲ, ಅದೆಲ್ಲ ಇಟ್ಕೊಂಡು ಹೆಂಗೋ ಊಟ ಮುಗಿಸಿ ನಾವು ಮನೆಗೆ ಹೋಗೋ ಅಷ್ಟರೊಳಗೆ ಟೈಮ್ ಆಲ್ರೆಡಿ 10:30 ಆಗೋಗಿತ್ತು. ಇವತ್ತಿನ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.